ನಮಸ್ಕಾರ ವೀಕ್ಷಕರೇ, A1 Kannada news Haveri, ನಾನು ವೀರೇಶ್ ಪೂಜಾರ್. ಭಾರತಾಂಬೆಯ ಸೇವೆ ಸಲ್ಲಿಸಲು ಸೇರಿದ್ದ 32 ವೀರ ಯೋಧರು ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ದಿನ. ಆ ಘನಘೋರ ಘಟನೆಯನ್ನು ಭಾರತೀಯರು ಎಂದೂ ಮರೆಯದ ಕಹಿ ನೆನಪು. ದೇಶದ ಸಂರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ 32 ವೀರ ಯೋಧರಿಗೆ HAVERI ಜಿಲ್ಲೆ ರಾಣೆಬೆನ್ನೂರು ನಗರದಲ್ಲಿ ಇಂದು ಅವರಿಗೆ ದೀಪ ಬೆಳಗುವುದರ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿಯನ್ನು ಬಯಸಿ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು. ಈ ಕಾರ್ಯಕ್ರಮದಲ್ಲಿ ದೇಶಾಭಿಮಾನಿಗಳು, ಹಿರಿಯ ಪೊಲೀಸ್ ಅಧಿಕಾರಿಗಳು, ಮಾಜಿ ಸೈನಿಕರು ಹಾಗೂ ಹಿರಿಯ ನಾಗರಿಕರು ಕೂಡ ಭಾಗವಹಿಸಿದ್ದರು. ಹಾಗಾದರೆ ಬನ್ನಿ ವೀಕ್ಷಕರೇ, ಹುತಾತ್ಮರಾದ ವೀರ ಯೋಧರ ಬಗ್ಗೆ ಪೊಲೀಸ್ ಅಧಿಕಾರಿಗಳು ಹಾಗೂ ದೇಶಾಭಿಮಾನಿಗಳು ಹೇಳಿದ್ದೇನು ಒಂದು ಬಾರಿ ನೋಡಿಕೊಂಡು ಬರುವ.
ನಿಮಿಷಗಳ ಕಾಲ ಶ್ರದ್ಧಾಂಜಲಿಯನ್ನ ಸಲ್ಲಿಸಬೇಕಾಗಿರ್ತದೆ. ಹಂಗಾಗಿ ದಯವಿಟ್ಟು ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು 2 ನಿಮಿಷಗಳ ಕಾಲ ಇದ್ರ ಬಗ್ಗೆ ಮಾತಾಡ್ಬೇಕಂತ ಮನವಿ ಮಾಡ್ತಾ ಇದ್ವಿ.
ಈ ದಿನದ ಈ ಒಂದು ಸಂಜೆ ನಾವೆಲ್ಲ ಇಲ್ಲಿ ಯಾಕೆ ಸೇರಿದ್ದೀವಿ ಅಂದ್ರೆ, ಎಲ್ಲರಲ್ಲೂ ನಮ್ಮ ದೇಶಾಭಿಮಾನ ಇರಬೇಕು. ಪ್ರತಿಯೊಬ್ಬರು ಬರೀ ಏನು ನಮ್ಮ ಗಡಿಯಲ್ಲಿರೋರು ಅಷ್ಟೇ ಸೈನಿಕರಲ್ಲ, ನಾವು ಒಂದು ಎಲ್ಲರ ಮನಸ್ಸಿನಲ್ಲಿಯೂ ಒಂದು ಅದು ಜಾಗೃತವಾಗಿರ್ಬೇಕು ನಮ್ಮ ದೇಶದ ರಕ್ಷಣೆ ಅಂತ. ಬರೀ ದೇಶದ ಗಡಿಯಲ್ಲಿರೋರು ಏನು ನಮ್ಮ ದೇಶದ ಈಗಾಗಲೇ ಗೊತ್ತಿರುವಂತ ಶತ್ರುಗಳ ಜೊತೆ ಹೋರಾಡ್ತಾರೆ. ಅಂದ್ರೆ ಆಲ್ರೆಡಿ ನಮ್ಗೆ ಯಾರು ಎನಿಮಿ ಅಂತ ಗೊತ್ತಿರ್ತದೆ, ನಮ್ಮ ಶತ್ರುಗಳು ಯಾರು ಅಂತ ಅವ್ರ ಜೊತೆ ಹೋರಾಡ್ತಾರೆ. ಗೊತ್ತಿಲ್ಲದೆ ಇರೋ ಅನೇಕ ಶತ್ರುಗಳು ಸಹ ನಮ್ಮಲ್ಲಿ ಇರ್ತಾರೆ. ಆದ್ರಿಂದ ನಾವೆಲ್ಲರೂ ಏನು ನಾಗರಿಕರಿದ್ರೆ ನಾವು ಎಲ್ಲ ಜಾಗೃತರಾಗಿ ಅವರ ಒಂದು ಏನು ದೇಶಕ್ಕಾಗಿ ಏನು ತಮ್ಮ ಪ್ರಾಣವನ್ನು ಮುಡುಪಾಗಿಟ್ಟಿದ್ದಾರೆ, ಅದರ ಉದ್ದೇಶ ನಾವೆಲ್ಲರೂ ಈಡೇರ್ಬೇಕು ಅಂದ್ರೆ ನಾವೆಲ್ಲರೂ ಸಹ ಜಾಗೃತರಾಗಿ ಈ ಒಂದು ದೇಶ ರಕ್ಷಣೆಗೆ, ನಮ್ಮ ರಾಷ್ಟ್ರ ರಕ್ಷಣೆಗೆ ಎಲ್ಲರೂ ಒಂದು ಯಾವುದೇ ಒಂದು ನಿಯೋಜಿತ ಯೋಧರಲ್ದಾಗಿ, ಅಂದ್ರೆ ಯಾರು ನಮ್ಮ ಅದೇ ಡ್ಯೂಟಿ ಅಂತ ಏನ್ ನೇಮಕ ಮಾಡಿದ್ದಾರೆ ಅದು ಅಲ್ಲದೆ ಇರೋ ಯೋಧರಾಗಿ ಪ್ರತಿಯೊಬ್ಬರು ಸಹ ಆ ಒಂದು ದೇಶ ರಕ್ಷಣೆಗೆ ಪಣ ತೊಟ್ಟಾಗ ಮಾತ್ರ ಅವರ ತ್ಯಾಗ ಬಲಿದಾನಕ್ಕೆ ಒಂದು ಅರ್ಥ ಸಿಗ್ತದೆ. ಕೇವಲ ಇದು ಒಂದು ದಿವಸ ನಾವು ಆ ದಿನವನ್ನು ನೆನೆದು ಅವರನ್ನ ಸ್ಮರಿಸಿ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸೋದು ಅಷ್ಟೇ ಅಲ್ಲ, ಪ್ರತಿದಿನ ಇದ್ರ ಬಗ್ಗೆ ನಾವು ಜಾಗೃತರಾಗಿರ್ಬೇಕು, ನಮ್ಮ ಮನಸ್ಸಲ್ಲಿ ಯಾವಾಗ್ಲೂ ಇರ್ಬೇಕು. ಸೊ ಈ ರೀತಿ ಒಂದು ಘಟನೆ ಯಾಕಾಯ್ತು, ಯಾರ ರಕ್ಷಣೆಗೋಸ್ಕರ ಅವ್ರು ತಮ್ಮ ಪ್ರಾಣವನ್ನ ಬಲಿದಾನವನ್ನ ಮಾಡಿದ್ದಾರೆ, ಅದರಿಂದ ನಾವು ನೆಮ್ಮದಿಯಾಗಿ ಇದ್ದೀವಿ. ಈ ಮನೋಭಾವನೆಯಲ್ಲಿ ಪ್ರತಿಯೊಬ್ರು ಪ್ರತಿದಿನ ದೇಶಕ್ಕಾಗಿ ನಾನು ಏನ್ ಮಾಡಿದೆ, ಅವರ ಪ್ರಾಣ ತ್ಯಾಗ ಒಂದು ವ್ಯರ್ಥವಾಗಬಾರ್ದು ನಮ್ಮ ನಿರ್ಲಕ್ಷ್ಯತನದಿಂದ. ಎಷ್ಟೋ ಒಂದು ಜಾಗೃತವಾಗಿ ಎಷ್ಟೋ ಒಂದು ಅಡ್ವರ್ಟೈಸ್ಗಳು ಬರ್ತಾ ಇರ್ತದೆ. ದೇಶದ ಏನಾದರೂ ಈಗ ಯಾವ್ದಾದ್ರು ಅಪರಿಚಿತ ವ್ಯಕ್ತಿ ಕಂದ್ರೆ ತಕ್ಷಣ ಇನ್ಫಾರ್ಮ್ ಮಾಡ್ರಿ ಅಂತ, ಅಥವಾ ವಸ್ತು ಬಿಟ್ರೆ. ಆದ್ರೆ ನಾವು ಅದನ್ನ ಜಾಗೃತವಾಗಿ ಇಲ್ಲದೆ ಅದನ್ನ ನೆಗ್ಲೆಕ್ಟ್ ಮಾಡಿದ್ರೆ ನಾವು ಇವ್ರ ಏನು ಪ್ರಾಣತ್ಯಾಗ ಇದೆ ಅದಕ್ಕೆ ನಾವು ಏನ್ ಬೆಲೆ ಕೊಟ್ಟಂಗೆ ಆಗ್ತದೆ. ಆದ್ರಿಂದ ನಾವೆಲ್ಲರೂ ಇದೇನೋ ಒಂದು ಶ್ರದ್ಧಾಂಜಲಿಯ ಒಂದು ದಿನವನ್ನ ಅವರ ಪ್ರಾಣತ್ಯಾಗಕ್ಕೆ ನಾವು ಏನ್ ಮಾಡ್ಬೇಕು ಅದರ ಒಂದು ನೆನಪಿನ ದಿನವಾಗಿರ್ಬೇಕು ನಮ್ಗೆ. ಇದು ಪ್ರತಿ ವರ್ಷ ನೆನಪು ಮಾಡ್ಕೊಂತಾ ಇರ್ಬೇಕು ನಾವು. ನಮ್ಮ ದೇಶ ಪ್ರೇಮ ಇನ್ನೂ ಹೆಚ್ಚಿಗೆ ಆಗ್ಬೇಕು. ಮತ್ತೆ ಏನ್ ಕೆಲಸ ಮಾಡ್ಬೇಕು ನಾಗರಿಕರಾಗಿ, ಬರೀ ನಮ್ಮ ಏನು ಸಂವಿಧಾನದಲ್ಲಿ ಹಕ್ಕುಗಳಿದೆ ಅವುಗಳನ್ನ ಅಷ್ಟೇ ಕೇಳೋದಲ್ಲ, ಅದ್ರ ಜೊತೆಗೆ ಕರ್ತವ್ಯಗಳನ್ನು ಸಹ ನಮ್ಮ ಪ್ರಿಯಾಂಬಲ್ ಅಲ್ಲಿ ಹೇಳಿದ್ದಾರೆ, ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಹೇಳಿದ್ದಾರೆ. ಆ ಕರ್ತವ್ಯಗಳಲ್ಲಿ ಮುಖ್ಯವಾಗಿರೋದು ರಾಷ್ಟ್ರ ರಕ್ಷಣೆ ಅಲ್ವಾ? ಸೊ ಅದ್ರ ಬಗ್ಗೆ ನಾವೆಲ್ಲರೂ ಹೆಚ್ಚು ಜಾಗೃತರಾಗೋಣ. ಆಗ ಮಾತ್ರ ಅವರ ಪ್ರಾಣದ ಒಂದು ಬಲಿತ್ಯಾಗಕ್ಕೆ ಒಂದು ಅರ್ಥ ಸಿಗ್ತದೆ ಅಂತ ನಾನು ಹೇಳಿ, ಅವರ ಕುಟುಂಬದವರಿಗೆ ಎಷ್ಟು ದಿವಸ ಏನು ಭಗವಂತ ಅವರ ಅಗಲಿಕೆಯ ಶಕ್ತಿಯನ್ನ ನೀಡಿದ್ದಾನೆ ಅದನ್ನ ಮುಂದುವರಿಸಿ ಅವರಿಗೆ ಅವರ ಸೇವೆಯನ್ನ ನಾವು ಸದಾ ಸ್ಮರಿಸೋಣ. ಇದೇ ರೀತಿ ಪ್ರತಿ ಸಲ ಬರೀ ನಾವು ಪುಲ್ವಾಮಾ ಒಂದು ದೊಡ್ಡ ಘಟನೆಯಾಗಿದೆ, ಒಂದೇ ಸಲ ಇಷ್ಟು ಜನ ಸೈನಿಕರು ಪ್ರಾಣತ್ಯಾಗ ಮಾಡಿದ್ರಿಂದ ನಮ್ಗೆಲ್ಲ ಗೊತ್ತಾಗಿದೆ. ಇದೇ ರೀತಿ ಪ್ರತಿದಿನ ನಮ್ಮಲ್ಲಿ ಪ್ರಾಣತ್ಯಾಗಗಳನ್ನ ಮಾಡ್ತಾನೆ ಇರ್ತಾರೆ ಸೈನಿಕರು ಗಡಿಯಲ್ಲಿ. ಅವರೆಲ್ಲರಿಗೂ ಸಹ ನಾವು ಈ ದಿನದ ಒಂದು ಈ ದಿನದಂದು ಅವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಮತ್ತೆ ಅವರ ಅಗಲಿಕೆ ನೋವನ್ನ ಭರಿಸುವಂತ ಶಕ್ತಿ ಅವರ ಫ್ಯಾಮಿಲಿಗೆ ಆ ಭಗವಂತ ಕರುಣಿಸ್ಲಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪುಲ್ವಾಮಾ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡಿರ್ತಕ್ಕಂಥ ನಮ್ಮ 42 ವೀರ ಯೋಧರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಕಾರ್ಯಕ್ರಮ. ಇಲ್ಲಿವರೆಗೆ ಮಾನ್ಯ CPI ಸಾಹೇಬರು ಹಾಗೂ ಅಜಯರವರು ಈ ಕುರಿತು ಮಾತನಾಡಿದ್ದಾರೆ. ಸ್ವತಂತ್ರ ವೀರ ಹೋರಾಟಗಾರ ಮದನ್ ಲಾಲ್ ಧಿಂಗ್ರಾರವರು ಲಾರ್ಡ್ ಕರ್ಜನ್ ವೈಲಿಯವರನ್ನ ಹತ್ಯೆ ಮಾಡಿ ಅವರಿಗೆ ಮರಣದಂಡನೆ ಶಿಕ್ಷೆ ಆದ ಕರೆ ಮರಣದಂಡೆಯ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾರೆ ಅವರು, ನಮ್ಮ ಭಾರತದಲ್ಲಿ ಭಾರತೀಯರಿಗೆ ನಾವು ಇವತ್ತು ಎಂಥ ಶಿಕ್ಷಣ ಕೊಡ್ಬೇಕಪ್ಪ ಅಂತಂದರೆ ಹೇಗೆ ಸಾಯುವುದು ಎಂಬುದನ್ನು, ಅದನ್ನು ಹೇಗೆ ಕಲಿಸುವುದಂದರೆ ಹಾಗೆ ಸತ್ತು ತೋರಿಸಬೇಕು. ಆ ಕೆಲಸವನ್ನು ನಮ್ಮ ವೀರ ಯೋಧರು 42 ಜನ ವೀರ ಯೋಧರವರು ಫೆಬ್ರವರಿ 14, 2019 ನಮ್ಗೆ ತೋರಿಸಿದ್ದಾರೆ. ಸೊ ಅಂಥ ಕೆಲಸವನ್ನು ನಾವು ಇವತ್ತು ಯುವಕರಾದ ನಾವೆಲ್ಲರೂ ನಮ್ಮ ರಾಷ್ಟ್ರೀಯತೆಯನ್ನು, ಮಾನವೀಯತೆಯನ್ನು ಮೈಗೂಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಯಾವ ರೀತಿ ನಾವು ರಾಷ್ಟ್ರೀಯತೆಯನ್ನು ಬಳಸಬೇಕು, ಯಾವ ರೀತಿ ಆತಂಕವಾದಿಗಳನ್ನು ಹೊಡೆದೋಡಿಸಬೇಕು ಅಂತಕ್ಕಂಥದ್ದನ್ನು ಈ ಮುಖಾಂತರ ನಾವು ಕಲಿತಕ್ಕಂಥದ್ದು ಅವಶ್ಯಕತೆ ಇದೆ. ಸೊ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸೇರಿ ಇವತ್ತಿನ ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ಶ್ರದ್ಧಾಂಜಲಿ ಸಲ್ಲಿಸಿದರೆ, ಇದೇ ರೀತಿ ಬರೀ ಶ್ರದ್ಧಾಂಜಲಿ ಸಲ್ಲಿಸೋದು ಅಷ್ಟೇ ಅಲ್ಲ, ಅದರ ಜೊತೆ ಜೊತೆಗೆ ನಮ್ಮ ಯುವಕರಲ್ಲಿ ರಾಷ್ಟ್ರೀಯತೆಯನ್ನು ಕಿಚ್ಚನ್ನು ಹೆಚ್ಚಿಸುವಂಥ ಕೆಲಸನ ಮಾಡಬೇಕಂತ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಎರಡು ಮಾತನ್ನ ಹೇಳುತ್ತಾ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ದೇಶ ಹಿತರಕ್ಷಣೆಗಾಗಿ ನಮ್ಮನ್ನು ಕಾಯಲು ಹೋಗಿ ತಮ್ಮ ಪ್ರಾಣಾರ್ಪಣೆ ಮಾಡಿದಂಥ ನಮ್ಮ ದೇಶದ ಮಹಾನ್ ವೀರ ಯೋಧರಿಗೆ ಇಂದು ರಾಣೆಬೆನ್ನೂರು ನಗರದಲ್ಲಿ ಅಭೂತಪೂರ್ವ ಶ್ರದ್ಧಾಂಜಲಿಯನ್ನು ಅರ್ಪಿಸಿದರು. ಆ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಯೋಧರ ಕುಟುಂಬಸ್ಥರಿಗೆ ಇಂಥ ದೊಡ್ಡ ಆಘಾತಕಾರಿ ನೋವನ್ನು ಮರೆಯುವ ಶಕ್ತಿಯನ್ನು ಆ ಭಗವಂತ ಕರುಣಿಸಲಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 kannada news, ಸದಾ ನಿಮ್ಮೊಂದಿಗೆ ನಾವು.